ನಿಮಗೂ ಕೂಡ ಪಿಂಪಲ್ಸ್ ಕಡಿಮೆ ಆಗಬೇಕಾ? ಹಾಗಾದರೆ ಬನ್ನಿ ಈ ರೀತಿ ಮಾಡಿ. ಯಾವ ಪ್ರಾಡಕ್ಟನ್ನು ಕೂಡ ನಾವು ಬೈ ಮಾಡುವ ಮೊದಲು ನಾವು ಒನ್ಸ್ ಥಿಂಕ್ ಮಾಡಿ ಬೈ ಮಾಡಬೇಕು. ಹಾಗೆ ಮನೆಮದ್ದನ್ನು ಯೂಸ್ ಮಾಡುವಾಗ ಯೋಚನೆ ಮಾಡುವ ಮಾತೇ ಬೇಕಾಗಿಲ್ಲ. mane madddu ಎಲ್ಲ ಸ್ಕಿನ್ ಟೋನ್ಗೆ ಕೂಡ ಮ್ಯಾಚ್ ಆಗ್ತದೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ಪ್ರೀತಿ ಹ್ಯಾಶ್ ಕನ್ನಡತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ಪಿಂಪಲ್ಸ್ ಅಥವಾ ಮೊಡವೆ ಕಮ್ಮಿ ಆಗಬೇಕಾದ್ರೆ ಏನು ಮಾಡಬೇಕು ಅಂತ ನೋಡೋಣ. ಹಾಗೆ ನಾನು ವೀಡಿಯೋಸನ್ನು ಅಪ್ಲೋಡ್ ಮಾಡದೆ ತುಂಬ ದಿನ ಆಯಿತು. ಯಾಕೆ ಹೇಳಿದರೆ ನನ್ನ ಹೆಲ್ತ್ ಸ್ವಲ್ಪ ಇಶ್ಯೂಸ್ ಇದ್ದ ಕಾರಣ ವೀಡಿಯೋಸನ್ನು ಅಪ್ಲೋಡ್ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಅದಕ್ಕೆ ಎಲ್ಲರ ಹತ್ರನೂ ಸಾರಿ ಕೇಳ್ತೇನೆ. ಬನ್ನಿ ಇವತ್ತಿನ ವಿಡಿಯೋ ನೋಡೋಣ. ಪಿಂಪಲ್ಸ್ ಕಡಿಮೆ ಆಗಬೇಕಾದ್ರೆ ಏನು ಮಾಡಬೇಕು, ಯಾವ ರೀತಿಯಾಗಿ ನಾವು ಅದನ್ನು ಯೂಸ್ ಮಾಡಬೇಕು ಅಂತ ಹೇಳ್ತೇನೆ. ವಿಡಿಯೋನ ಕೊನೆಯ ತನಕ ನೋಡಿ. ಪಿಂಪಲ್ಸ್ ಕಡಿಮೆ ಆಗಬೇಕು ಅಂತ ಹೇಳಿದರೆ ನಾವು ಯಾವತ್ತೂ ಕೂಡ ಜಾಸ್ತಿ ನೀರನ್ನು ಕುಡಿಬೇಕು. ನೀರು ಕುಡಿಯೋದ್ರಿಂದ ಪಿಂಪಲ್ಸ್ ಏನಿದೆ ಅದು ಕಡಿಮೆ ಆಗ್ತದೆ. ಮತ್ತು ಇನ್ನೊಂದೇನಂತ ಹೇಳಿದರೆ ಉಪ್ಪು ನೀರು. ಈಗ ನಿಮಗೆ ಸ್ವಲ್ಪ ಶಾಕ್ ಆಗ್ಬೋದು, ಉಪ್ಪು ನೀರಿನಿಂದ ಫೇಸನ್ನು ವಾಶ್ ಮಾಡಿದರೆ ಏನಾಗಲ್ವಾ ಅಂತ. ಏನೂ ಆಗಲ್ಲ. ಉಪ್ಪು ನೀರಿಂದ ಫೇಸನ್ನು ವಾಶ್ ಮಾಡೋದ್ರಿಂದ ಪಿಂಪಲ್ಸ್ ತುಂಬಾ ಕಡಿಮೆಯಾಗ್ತದೆ. ಅದು ಹೇಗೆ ಅಂತ ಹೇಳಿದರೆ, ಉಪ್ಪು ನೀರಿನಲ್ಲಿರುವಂತಹ ಮೆಗ್ನೀಷಿಯಮ್ ಮತ್ತು ಪೊಟ್ಯಾಷಿಯಮ್ ಏನಿದೆ ಅದು ನಮ್ಮ ಫೇಸಲ್ಲಿ ರಿಯಾಕ್ಟ್ ಆಗಿ ನಮ್ಮ ಫೇಸಲ್ಲಿ ಉಂಟಾಗುವಂತಹ ಪಿಂಪಲ್ಸ್ ಏನಿದೆ ಅದರ ರೂಟನ್ನೇ ಸಾಯಿಸ್ತದೆ. ಮತ್ತು ನಮ್ಮ ಸ್ಕಿನ್ನಲ್ಲಿ ಬ್ಲ್ಯಾಕ್ ಸ್ಪಾಟ್ಸ್ ಏನಾದರೂ ಇದ್ದರೆ ಅದು ಕೂಡ ಕಡಿಮೆಯಾಗ್ತದೆ. ಉಪ್ಪು ನೀರಿಂದ ನಮ್ಮ ಫೇಸನ್ನು ವಾಶ್ ಮಾಡೋದ್ರಿಂದ ನಮ್ಮ ಫೇಸಿನಲ್ಲಿರುವಂಥ ಆಯಿಲಿ ಅಂಶ ಏನಿದೆ, ಕೆಲವೊಬ್ಬರ ಸಿನ್ ಸ್ಕಿನ್ನನ್ನು ನೀವು ನೋಡ್ಬೋದು ತುಂಬ ಆಯಿಲಿ ಆಗಿರ್ತದೆ, ಅದೆಲ್ಲವೂ ಕೂಡ ಕಂಟ್ರೋಲಿಗೆ ಬರ್ತದೆ. ಹಾಗೆ ಉಪ್ಪು ನೀರು ಎಕ್ಸ್ಪೋಲಿಯೆಂಟ್ ಆಗಿ ಕೆಲಸ ಮಾಡ್ತದೆ. ಹೀಗಂದರೆ ಏನು ಅಂತ ಕೇಳಿದರೆ, ಕೆಲವರ ಸ್ಕಿನ್ನಲ್ಲಿ ನೀವು ನೋಡಿರ್ಬೋದು ಪಿಂಪಲ್ಸ್ ಆಗಿ ಆ ಮಾರ್ಕ್ ಮತ್ತು ಆ ಒಂದು ಸ್ವಲ್ಪ ಗಾಯ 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 ಥರ ಫೇಸಲ್ಲಿ ಹಾಗೆ ಇರ್ತದೆ, ಅದೆಲ್ಲವೂ ಕೂಡ ಕ್ಲಿಯರ್ ಆಗ್ತದೆ. ಈಜಿಪ್ಟ್ ಈಜಿಪ್ಟ್ನಲ್ಲಿ ನಮ್ಮ ಚರ್ಮ ಮತ್ತು ಸ್ಕಿನ್ ಎಲ್ಲ ಏನಿದೆ ಅದನ್ನು ಫುಲ್ ಕ್ಲೀನ್ ಮಾಡಲಿಕ್ಕೋಸ್ಕರ ಉಪ್ಪು ನೀರನ್ನೇ ಯೂಸ್ ಮಾಡುವಂತಹದ್ದು. ಉಪ್ಪು ನೀರನ್ನು ನಮ್ಮ ಫೇಸಿಗೆ ಯೂಸ್ ಮಾಡೋದ್ರಿಂದ ಅದರಲ್ಲಿರುವಂಥ ಮೆಗ್ನೀಷಿಯಮ್ ಮತ್ತು ಪೊಟ್ಯಾಷಿಯಮ್ ಏನಿದೆ ಅದರಿಂದ ನಮ್ಮ ಫೇಸಲ್ಲಿರುವಂತಹ ಉರಿಯೂತ ಅಂದರೆ ಸ್ವಲ್ಪ ಬ್ಯಾಡ್ ಅಂಶಗಳು ಏನಿದೆ ಅದೆಲ್ಲವನ್ನು ತೆಗಿತದೆ. ಇದನ್ನು ಯೂಸ್ ಮಾಡೋದ್ರಿಂದ ಎಕ್ಸಿಮಾ ಮತ್ತು ಸೋರಿಯಾಸಿಸ್ನಂತಹ ಸಮಸ್ಯೆಗಳು ಅಂದರೆ ಸ್ಕಿನ್ ಅಲರ್ಜೀಸ್ ಆಗಿರ್ಬೋದು, ಪಿಂಪಲ್ಸ್ ಆಗಿರುವಂತಹದ್ದಾಗಿರ್ಬೋದು, ಪಿಂಪಲ್ಸ್ ಆಗಿ ಬ್ಲ್ಯಾಕ್ ಮಾರ್ಕ್ಸ್ ಇರ್ಬೋದು, ಅದೆಲ್ಲವೂ ಕೂಡ ರಿಮೂವ್ ಆಗ್ತದೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಕೇಳಿದರೆ, ಒಂದು ಸ್ಪೂನ್ ಉಪ್ಪನ್ನು ತೆಗೆದುಕೊಂಡು ಒಂದು ಒಂದು ಜಗ್ ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದರಿಂದ ಫೇಸನ್ನು ವಾಶ್ ಮಾಡಬೇಕು. ಡೈಲಿ ಒನ್ಸ್ ಮಾಡಿದರೆ ಸಾಕು. ನೀವು ಮಾರ್ನಿಂಗ್ ಆದರೂ ಯೂಸ್ ಮಾಡ್ಬೋದು, ಇಲ್ಲ ಈವ್ನಿಂಗ್ ಆದರೂ ಮಾಡ್ಬೋದು, ಬಟ್ ಡೈಲಿ ಒನ್ಸ್ ಮಾತ್ರ ಮಾಡಬೇಕು. Thank you. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮ್ಮ ಎಲ್ಲ ಫ್ರೆಂಡ್ಸಿಗೆ ಕೂಡ ತಪ್ಪದೆ ಶೇರ್ ಮಾಡಿ.